ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಮೇಥಿ ಪರೋಟ ಅಥವಾ ಮೆಂತೆ ಪರೋಟ ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಬೌಲ್ ತೊಗೊಂಡೀವ್ರಿ. ಅದಕ್ಕೆ ಎರಡು ಕಪ್ನಷ್ಟು ಗೋಧಿ ಹಿಟ್ಟು ಹಾಕೊಳತ್ತೀವಿ ನೋಡ್ರಿ. ಆಗಲೇ ನಾವು ಗೋಧಿ ಹಿಟ್ಟನ್ನ ಎರಡು ಕಪ್ ತೊಗೊಂಡ್ವಲ್ರಿ, ಅದೇ ಕಪ್ ಅಳತಿಗೆ ಅರ್ಧ ಕಪ್ ಆಗೋಷ್ಟು ಕಡಲೆ ಹಿಟ್ಟು ಹಾಕೊಂಡಿವ್ರಿ. ಈಗ ಒನ್ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿವ್ರಿ. ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿನ ಹಿಂಗೆ ಪೇಸ್ಟ್ ಮಾಡಿ ಹಾಕ್ಕೊಂಡಿವ್ರಿ. ಈಗ ನಾವಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿವ್ರಿ. ಒನ್ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿವ್ರಿ. ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿವ್ರಿ. ಈಗ ನಾವಿಲ್ಲಿ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ಕೊಂಡಿವ್ರಿ. ಇದಾದ ನಂತರ ಸ್ವಲ್ಪ ಅಜ್ವೈನ್ ಹಾಕ್ಕೊಂಡು ಹಿಂಗೆ ಸ್ವಲ್ಪ ತಿಕ್ಕಿ ಹಾಕ್ಕೊಂಡೀವಿ ನೋಡ್ರಿ. ಇದಾದ ನಂತರ ಸ್ವಲ್ಪ ಕೊತ್ತಂಬರಿ ಹಿಂಗೆ ಕಟ್ ಮಾಡಿ ಸೇರಿಸ್ಕೊಂಡೀವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೆಂತ್ಯ ಪಲ್ಯ ಸೇರ್ಸಾಕತ್ತೀವಿ ನೋಡ್ರಿ. ಈ ಮೆಂತ್ಯ ಪಲ್ಯ ಒಂದು ಶೂಡ್ ಐತ್ರಿ. ಒಂದು ಶೂಡ್ ಅಂದ್ರೆ ಒಂದು ಕಟ್ರಿ. ಈಗ ಇದನ್ನೆಲ್ಲ ಒಂದು ಸಲ ಹಿಂಗೆ ಒಣದಿರುವಾಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಸ್ವಲ್ಪ ಸ್ವಲ್ಪ ಹಿಂಗೆ ನೀರು ಸೇರಿಸ್ಕೊಂತ ನಾದ್ಕೊಂತ ಹೋಗ್ಬೇಕು ನೋಡ್ರಿ. ಮೆಂತ್ಯ ಪಲ್ಯ ಒಳಗೆ ನೀರು ಇರೋದ್ರಿಂದ ಮೊದಲಿಗೆ ನೀರು ಸೇರಿಸಿದ್ರೆ ಈ ಹಿಟ್ಟು ನಾದಕ್ಕೆ ನೀರಿನ ಅಳತಿ ಗೊತ್ತಾಗೋದಿಲ್ಲ ರೀ. ಹಾಗಾಗಿ ಒಣದ ಮಿಕ್ಸ್ ಮಾಡಿಕೊಂಡು ಅದಾದ ನಂತರ ಹಿಂಗೆ ನಾದ್ಕೋಬೇಕು ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕೋಂತ. ನೀವಿಲ್ಲಿ ನೋಡ್ಬೋದು ರೀ, ನಾವು ಎಷ್ಟು ಚಲೋತ್ನಂಗೆ ನಾದ್ಕೋತೀವಲ್ರಿ ಅಷ್ಟೇ ಚಲೋತ್ನಂಗೆ ಈ ಒಂದು ಮೆಂತ್ಯ ಪರೋಟ ಬರುತ್ತೆ ನೋಡ್ರಿ. ಈಗ ನಾವಿಲ್ಲಿ ಸ್ವಲ್ಪ ಇದಕ್ಕೆ ಮ್ಯಾಲೆ ಎಣ್ಣೆ ಹಚ್ಕೊಂಡೀವಿ ನೋಡ್ರಿ. ಒಂದು ಹತ್ತು ನಿಮಿಷ ಈ ಹಿಟ್ಟು ನೆನಿಬೇಕು ನೋಡ್ರಿ. ಇದಾದ ನಂತರ ನೀವಿಲ್ಲಿ ನೋಡ್ಬೋದು ರೀ, ಎಷ್ಟು ಸಾಫ್ಟ್ ಆಗಿರುವಂಥ ಹಿಟ್ಟು ರೆಡಿ ಆಗೈತಿ ಅಂತ. ಇದನ್ನು ಇನ್ನೊಂದು ಸಲ ಹಿಂಗೆ ಕೈಯಿಂದ ನಾದ್ಕೊಂಡಂಗೆ ಮಾಡಿ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋಬೇಕು ನೋಡ್ರಿ. ನೀವು ಮನೆ ಒಳಗೆ ಚಪಾತಿ ಪಲ್ಯ ಎಲ್ಲನೂ ಮಾಡೋಕೆ ಬೇಸರ ಆಗಿದ್ರೆ ಹಿಂಗೆ ಫಟಾಫಟ್ ಅಂತ ಒಂದು ಮೇಥಿ ಪರೋಟ ಮಾಡ್ಕೋಬೋದು ನೋಡ್ರಿ. ಈಗ ನೋಡ್ರಿ, ಹಿಂಗೆ ಮಾಡ್ಕೊಂಡಿರುವಂಥ ಉಳ್ಳಿಯಿಂದ ಚಪಾತಿ ಹೆಂಗೆ ಲಟ್ಟಿಸ್ಕೊತೀವಲ್ರಿ, ಸೇಮ್ ಟು ಸೇಮ್ ಹಂಗೆ ಲಟ್ಟಿಸ್ಕೋಬೇಕ್ರಿ. ಈಗ ಸ್ವಲ್ಪ ಲಟ್ಟಿಸ್ಕೊಂಡಾದ ನಂತರ ಹಿಂಗೆ ಎಣ್ಣೆ ಹಚ್ಕೊಂಡು ನಾಲ್ಕು ಪದರ ಮಾಡ್ಕೊಂಡಿವಿ ನೋಡ್ರಿ. ನಿಮ್ಗೆ ಈ ಒಂದು ಪರೋಟ ಗುಂಡಕ್ಕೆ ಬೇಕಾದ್ರೆ ರೌಂಡಾಗಿ ಲಟ್ಟಿಸ್ಕೋಬಹುದ್ರಿ, ಇಲ್ಲ ಅಂದ್ರೆ ನೀವು ಇದನ್ನು ಟ್ರಯಾಂಗಲ್ ಆಕಾರಕ್ಕಾದರೂ ಲಟ್ಟಿಸ್ಕೋಬಹುದ್ರಿ. ಹಿಂಗೆ ಸುತ್ತಲೂ ಸ್ವಲ್ಪ ಚಲೋತ್ನಂಗೆ ಲಟ್ಟಿಸ್ಕೋಬೇಕು ನೋಡ್ರಿ. ನಿಮ್ಮ ಮನೆಯೊಳಗೆ ಸ್ಕೂಲಿಗೆ ಹೋಗುವಂತಹ ಮಕ್ಕಳೇನಾದರೂ ಇದ್ರೆ ಈ ಒಂದು ರೆಸಿಪಿನ ಮಾಡ್ಬೋದು ನೋಡ್ರಿ. ಫಟಾಫಟ್ ಅಂತ ರೆಡಿ ಆಗತ್ರಿ. ಮತ್ತು ಅಷ್ಟೇ ಅಲ್ರಿ, ಚಪಾತಿ ತಿನ್ನಕ್ಕೆ ಬೇಜಾರು ಮಾಡ್ಕೊಳ್ಳೋಂಥ ಹುಡುಗರಿಗೆ ಹಿಂಗೆ ಮಾಡಿಕೊಡೋದ್ರಿಂದ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರ್ರಿ. ಈಗ ನಾವಿಲ್ಲಿ ಒಂದು ತವಾ ಕಾಯಕ್ಕೆ ಇಟ್ಕೊಂಡಿರ್ತೀವಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ರೆಡಿ ಮಾಡಿಟ್ಕೊಂಡಿರುವಂತಹ ಪರೋಟ ಹಾಕಿ ಬೇಯಿಸ್ಕೊಳಕತ್ತೀವಿ ರೀ. ಹಿಂಗೆ ಒಂದು ಕಡೆ ಬೇಯ್ದ ನಂತರ ಇನ್ನೊಂದು ಕಡೆ ಹೊಳಸಿ ಬೇಯಿಸ್ಕೋಬೇಕ್ರಿ. ಈ ಒಂದು ಪರೋಟಕ್ಕೆ ಯಾವುದೋ ಒಂದು ಚಟ್ನಿ ಅಥವಾ ಪಲ್ಯದ ಅವಶ್ಯಕತೆ ಇಲ್ಲರಿ. ಈ ಒಂದು ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ವಿಡಿಯೋಗಳಿಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳು ರೀ.